ಗೆಳತಿಯರೇ ನಮಸ್ಕಾರ, ನಾನು ಪುಷ್ಪವಲ್ಲಿ, Tatting arts ಗೆ ಸ್ವಾಗತ. ಇನ್ನೇನು ಹಬ್ಬಗಳ ಸಾಲು ಬಂತು. ಹಬ್ಬಗಳ ಸಾಲು ಅಂದ್ರಿಂದ ನಾವು ದೇವರಿಗೆ ಹತ್ತಿಯಿಂದ ಹಾರಗಳು ಮಾಡಿಬಡಿಸ್ತೀವಿ. ಹತ್ತಿಯಿಂದ ಹಾರಗಳು ಹೇಗೆ ಮಾಡೋದು ಅಂತ ಇವತ್ತು ನಮ್ಮ ಫ್ರೆಂಡು ರತ್ನಕ್ಕ ಅವ್ರು ಬಂದಿದ್ದಾರೆ, ಅವ್ರು ತೋರಿಸ್ತಾ ಇದ್ದಾರೆ. ಈಗ ಗಣೇಶನ ಹಬ್ಬಕ್ಕೆ ಕಡುಬಿನ ಹಾರ ಹೇಗೆ ಮಾಡೋದು ತೋರಿಸ್ತಾರೆ ನೋಡಿ. ಹತ್ತಿ ಇಟ್ಕೊಂಡು ಕೆಳಗಡೆ ಸಣ್ಣಕ್ಕೆ ಎಳೆ ತಗೊಂಡು ಎಳ್ಕೊಳ್ತಾ ಇದ್ದಾರೆ. ಆ ಥರ ಮಾಡ್ಕೋಬೇಕು. ಇವಾಗ ಅವರು ಎಳೆ ತೆಗೆದಿರೋದನ್ನು ನೋಡಿ, ಆ ತೊಡೆ ಮೇಲೆ ಇಟ್ಕೊಂಡು ಸಣ್ಣಕ್ಕೆ ಈ ಥರ ಹೊಸ್ಕೊಳ್ತಾ ಇದ್ದಾರೆ. ಆ ಥರ ನಾವು ಒಂದೇ ಸಮ ಹೊಸ್ಕೊಂಡು ಎಳೆ ಮಾಡ್ಕೋಬೇಕು. ಕಡುಬು ಹೇಗೆ ಮಾಡೋದು ಮತ್ತು ಅದನ್ನು ಹೇಗೆ ಜಾಯಿನ್ ಮಾಡೋದು ತೋರಿಸ್ತಾರೆ.
ಕಡುಬಿಗೆ ವಸ್ತ್ರ ಮಾಡಿಕೊಡೋದು
ಇವಾಗ ಕಡುಬು ಮಾಡೋದಕ್ಕೆ ಕಾಸುಗಳು ಮಾಡ್ಕೊಳ್ಳಿಲ್ವ, ಅದೇ ಥರ ರೆಡಿ ಮಾಡ್ಕೋಬೇಕು. ನೋಡಿ, ಇವಾಗ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಕಾಸಿಗೆ ಹೇಗೆ ಮಾಡ್ಕೊಂಡ್ರು ಅದೇ ಥರ ಸುತ್ತಕ್ಕೊಂದು ಸ್ವಲ್ಪ ಸ್ವಲ್ಪ ತೆಗೆದು ಅದೇ ಥರ ನೈಸಾಗಿ ಬರೋದಕ್ಕೆ ರೌಂಡಾಗಿ ಬರೋದು ಥರ ಜೋಡಿಸ್ಕೊಂಡು ಅದನ್ನು ಆಮೇಲೆ ಸುತ್ತನೂ ಸಮ ಮಾಡ್ಕೋಬೇಕು. ಸೇಮ್ ಕಾಸಿನ ಸರಕ್ಕೆ ಹೇಗೆ ಮಾಡ್ಕೊಂಡ್ವೋ ಅದೇ ಥರ ಮಾಡ್ಕೋಬೇಕು. ನಮಗೆ ಎಷ್ಟು ದೊಡ್ಡ ಕಡುಬು ಬೇಕೋ ಅಷ್ಟು ಮಾಡ್ಕೋಬೇಕು. ಚಿಕ್ಕ ಮಕ್ಕಳು ಗಂಡು ಗಂಡು ಮಕ್ಕಳ ಹತ್ರ ಮಾ ಬಡಿಸ್ತಾರಲ್ವ haragalu, ಅವ್ರಿಗೆ ಚಿಕ್ಕ ಮಕ್ಳಿಗಾದರೆ ಚಿಕ್ಕ ಚಿಕ್ಕ ಕಡುಬುಗಳು ಮಾಡಬೇಕು. ದೊಡ್ಡವ್ರಿಗಾದರೆ ದೊಡ್ಡ ದೊಡ್ಡ ಕಡುಬು ಮಾಡಿ ದೇವ್ರಿಗೆ ಬಡಿಸೋದು.
ಇಪ್ಪತ್ತೊಂದು ಕಡುಬು
ಇಪ್ಪತ್ತೊಂದು ಕಡುಬುಗಳು ಮಾಡ್ಕೋಬೇಕು ಗಣೇಶನಿಗೆ. ನೋಡಿ, ಸುತ್ತ ಅವರು ಸಮ ಮಾಡ್ತಾ ಇದ್ದಾರೆ. ಈ ಥರ ಸಮ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ರೆಡಿ ಆದಮೇಲೆ ತೊಡೆ ಮೇಲೆ ಇಟ್ಕೊಂಡು ಅದನ್ನು ನಿಧಾನಕ್ಕೆ ಪ್ರೆಸ್ ಮಾಡಿ ಒಂದು ಸ್ವಲ್ಪ ಉಜ್ಜಬೇಕು. ನೋಡಿ, ಕಡುಬು ಕಾಸು ರೆಡಿ ಆಗಿದೆ ಕಡುಬಿಗೆ. ಈಗ ಒಂದು ಸ್ವಲ್ಪ ಚಿಕ್ಕ ಪೀಸು, ತುಂಬ ಚಿಕ್ಕ ಪೀಸು ಹತ್ತಿ ತೊಗೊಂಡು ಆ ಕಡುಬಿನ ಮ ಇದರ ಕಾಸಿನ ಮಧ್ಯದಲ್ಲಿಟ್ಟು ಅದನ್ನು ಫೋಲ್ಡ್ ಮಾಡಿ ಮಡಚಿದಾಗ ನೋಡಿ ಕಡುಬಿನ ಶೇಪ್ ಬಂತು. ಈ ಥರ ಮಾಡಿದಾಗ ಅದ್ರ ಹೊಟ್ಟೆ ಭಾಗದಲ್ಲಿ ಒಂದು ಸ್ವಲ್ಪ ಕಡುಬು ದಪ್ಪಕ್ಕೆ ಕಾಣಿಸುತ್ತೆ. ಅದಕ್ಕೋಸ್ಕರ ಆ ಥರ ಹತ್ತಿ ಇಟ್ಕೊಂಡು ನಾವು ಪ್ರೆಸ್ ಮಾಡಬೇಕು.
ಫೆವಿಕಾಲ್ ಹಾಕಿ.
ಫೆವಿಕಾಲ್ ಹಾಕಿ ಇವಾಗ ಸುತ್ತ ಅಂಚಲ್ಲಿ ಚೂರು ಚೂರು ಫೆವಿಕಾಲ್ ಇಟ್ಟು, ಇಲ್ಲ ಗಮ್ಮು ನಿಮ್ಮ ಹತ್ರ ಯಾವುದಿದೆಯೋ ಅದು ಇಟ್ಟು ಅಂಚು ಮಾತ್ರ ಪ್ರೆಸ್ ಮಾಡಬೇಕು. ಕೊನೆ ಭಾಗದಲ್ಲಿ ಆ ಥರ ಪ್ರೆಸ್ ಮಾಡಿದಾಗ ಕ್ಲೀನಾಗಿ ಅದು ಅಂಟ್ಕೊಳ್ಳುತ್ತೆ. ಈ ಥರ ಮಾಡಿಕೊಂಡಾಗ ಕಡುಬು ರೆಡಿ ಆಯಿತು. ಇದೇ ಈ ಥರ ನಾವು ಇಪ್ಪತ್ತೊಂದು ಕಡುಬುಗಳನ್ನ ರೆಡಿ ಮಾಡ್ಕೋಬೇಕು. ಇವಾಗ ಕಡುಬಿನ ಮೇಲೆ ಒಂದು ಸ್ವಲ್ಪ ಸಣ್ಣದಾಗಿ ಗಮ್ಮಿಟ್ಟು ಅದ್ರ ಮೇಲೆ ಕುಂದನ್ನಿಟ್ಟು ಅಂಟಿಸ್ಕೋಬೇಕು. ಇದೇ ಥರ ಎಲ್ಲ ಕಡುಬುಗಳನ್ನೂ ರೆಡಿ ಮಾಡ್ಕೊಳ್ಳಿ. ಇವಾಗ ನಾವು ಮಾಡ್ಕೊಂಡಿರೋ ಎಳೆಗೆ ಕಡುಬುಗಳನ್ನ ಜೋಡಿಸ್ಕೊಳ್ತಾ ಹೋಗಬೇಕು. ನಾವು ಫೆವಿಕಾಲ್ ಇಟ್ಟು ಗಮ್ ಮಾಡಿದೀವಲ್ಲ, ಆ ಭಾಗ ಕೆಳಗಡೆ ಬರಬೇಕು. ಆ ಥರ ನಾವು ಜೋಡಿಸ್ಕೋಬೇಕು. ಒಂದ್ರ ಪಕ್ಕ ಒಂದು ಜೋಡಿಸ್ಕೊಂಡು ಇಪ್ಪತ್ತೊಂದು ಕಡುಬುಗಳನ್ನೂ ಅದೇ ಥರ ಜೋಡಿಸ್ಕೊಂಡು ಹೋಗಬೇಕು.
ನೋಡಿ, ಫೆವಿಕಾಲ್ ಹಚ್ಚಿರೋ ಭಾಗ ಕೆಳಗಡೆ ಇಡ್ತಾ ಇದ್ದಾರೆ. ಆ ಥರ ಇಟ್ಕೊಂಡು ಜೋಡಿಸ್ಕೋಬೇಕು. ಇವಾಗ ಸುಮ್ಮನೆ ಈ ಥರ ಇಟ್ಕೊಂಡು ಜೋಡಿಸ್ಕೊಂಡು ಹೋಗಿ ಎಲ್ಲ ಇಪ್ಪತ್ತೊಂದು ಕಡುಬು ನಾವು ಜೋಡಿಸಿದ್ದಾದಮೇಲೆ ಕೊನೆಗೆ ಗಮ್ಮಿಟ್ಟು ಅದನ್ನು ಅಂಟಿಸ್ಕೋಬೇಕು. ಈಗ ಎಳೆ ಮೇಲೆ ಒಂದು ಸ್ವಲ್ಪ ಗಮ್ಮಿಟ್ಕೊಂಡು ಅದ್ರ ಮೇಲೆ ಕಡುಬು ಇಟ್ಟು ಪ್ರೆಸ್ ಮಾಡ್ತಾ ಇದ್ದಾರೆ. ಕ್ಲೀನಾಗಿ ಅದನ್ನು ಅಂಟ್ಕೊಳ್ಳೋ ಥರ ಪ್ರೆಸ್ ಮಾಡಬೇಕು. ಇದೇ ಥರ ಎಲ್ಲ ಕಡುಬುಗಳಿಗೂ ನಾವು ಗಮ್ಮಿಟ್ಟು ಅಂಟಿಸ್ಕೋಬೇಕು. ಈಗ ಇಪ್ಪತ್ತೊಂದು ಜೋಡಿಸ್ಕೊಂಡಿದ್ದಾಗಿದೆ. ಇವಾಗ ಎಳೆ ಮೇಲೆ ಒಂದು ಸ್ವಲ್ಪ ಗಮ್ಮಿಟ್ಕೋಬೇಕು. ಆಮೇಲೆ ಕಡುಬು ಇಟ್ಟು ಪ್ರೆಸ್ ಮಾಡಿ ಮತ್ತೆ ಎರಡನೇ ದಿಡವಾಗ ಮೊದಲನೇ ಕಡುಬು ಮೇಲೆ ಒಂದು ಸ್ವಲ್ಪ ಗಮ್ ಹಾಕಿ, ಎಳೆ ಮೇಲೆ ಒಂದು ಸ್ವಲ್ಪ ಗಮ್ ಹಾಕಿ ಪ್ರೆಸ್ ಮಾಡ್ಕೋಬೇಕು. ಇದೇ ಥರ ನಾವು ಎಲ್ಲ ಕಡುಬುಗಳನ್ನು ಜೋಡಿಸ್ಕೊಂಡೋಗ್ಬೇಕು. ಆವಾಗ ಪಕ್ಕದ ಕಡುಬು ಜಾಯ್ನ್ ಆಗುತ್ತೆ, ಎಳೆಗೂ ಜಾಯ್ನ್ ಆಗುತ್ತೆ. ಕಡುಬು ಬೀಳಲ್ಲ, ಅಲ್ಲಾಡೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಎಲ್ಲ ಆಗಿದೆ. ಕೊನೆಯಲ್ಲಿ ಇವಾಗ ಅಂಟಿಸ್ಕೊತಾ ಇದ್ದಾರೆ. ಈಗ ಇಪ್ಪತ್ತೊಂದು ಕಡುಬುಗಳು ಜೋಡಿಸಿದ್ದಾಗಿದೆ. ಇವಾಗ ಅದ್ರ ಮೇಲೆ ಕುಂದನ್ಸ್ಗಳು ಇಟ್ಕೊಳ್ಳೋಣ. ಒಂದೊಂದ್ರ ಮೇಲೂ ಕೊನೆಯಲ್ಲಿ ಕೆಳಗಡೆಗೆ ಸ್ವಲ್ಪ ಸ್ವಲ್ಪ ಗಮ್ಮಿಟ್ಟು ಅದ್ರ ಮೇಲೆ ಕುಂದನ್ನಿಟ್ಟು ಪ್ರೆಸ್ ಮಾಡಬೇಕು. ನೋಡಿ, ಇವಾಗ ಕುಂದನ್ಸ್ ಇಡ್ತಾ ಇದ್ದಾರೆ. ಈ ಥರ ಎಲ್ಲ ಕಡುಬುಗಳ ಮೇಲೂ ಕುಂದನ್ಸಿಟ್ಟು ಪ್ರೆಸ್ ಮಾಡ್ಕೊಳ್ಳಿ. ಗೆಳತಿಯರೇ, ಕಡುಬಿನ haragalu ರೆಡಿಯಾಗಿದೆ ನೋಡಿ. ಕೊನೆಯಲ್ಲಿ ನಾವು ನೋಡಿ ಲಾಸ್ಟಲ್ಲಿ ಗುಲಾಬಿ ಹೂವು ಮಾಡಿ ಇಟ್ಟಿದ್ದೀವಿ. ಆ ಥರ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಥರ ಮಾಡ್ಕೊಳ್ಳಿ. ಇವಾಗ ರೆಡಿ ಮಾಡಿರೋ ಕಡುಬಿನ ಹಾರ ಗಣೇಶನ ಬಡಿಸ್ತಾ ಇದ್ದೀನಿ. ನೋಡಿ, ಪುಟ್ ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ.
ಗೆಳತಿಯರೇ, ಕಡುಬಿನ ಹಾರ ಮಾಡಿದ್ದು ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.